ಹಾಯ್ ಫ್ರೆಂಡ್ಸ್, ಇದು ಸ್ವಪ್ನ ಪಬ್ಲಿಕೇಶನ್ ಅವ್ರದ್ದು ಜಯಣ್ಣ ಮತ್ತು ಸತೀಶ್ ಇದ್ರ ಆ ಥರ ಬಂದುಬಿಟ್ಟು ಇದನ್ನು ಈ ಬುಕ್ಕನ್ನ ರಿವ್ಯೂ ಮಾಡಿರಿ ಅಂತ ಎಲ್ಲರೂ ಕೂಡ ಕೇಳ್ತಾ ಇದ್ರಿ ಅಲ್ವಾ? ಸೊ ಇದರಲ್ಲಿ ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿ ಪರೀಕ್ಷೆ ಕೈಪಿಡಿ, ಇದು ಕೂಡ KEA ನಿಗದಿಪಡಿಸಿರುವ ಪಠ್ಯಕ್ರಮಕ್ಕೆ ರಚಿಸಿರುವ ವಿಶೇಷ ಕೃತಿಯಾಗಿದೆ. ಸೊ ಏನು KEA ನಿಗದಿಪಡಿಸಿದನೋ ಅದನ್ನು ನೋಡಿಕೊಂಡು ಇದನ್ನು ಬುಕ್ಕನ್ನು ರಚಿಸಿದ್ದಾರೆ. ಇದರಲ್ಲಿ ಸಾಮಾನ್ಯ ಜ್ಞಾನ, ಸಂವಹನ, ಸಾಮಾನ್ಯ ಕನ್ನಡ, ಜನರಲ್ ಇಂಗ್ಲೀಷ್ ಹಾಗೆ ಕಂಪ್ಯೂಟರ್ ಜ್ಞಾನ ಇದಿಷ್ಟು ಕೂಡ ಕವರ್ ಆಗಿದೆ. ಸೊ ನಾವು ಇದನ್ನು ಕಂಟೆಂಟ್ ನೋಡ್ತಾ ಹೋಗೋಣ, ಏನಿದೆ ಪರಿವಿಡಿ ಅಂತ. ಪರಿವಿಡಿಯಲ್ಲಿ ನೀವೇ ನೋಡ್ಬೋದು. ಸೊ ಪರಿವಿಡಿಯಲ್ಲಿ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪ್ರಚಲಿತ ಘಟನೆಗಳು ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯಗಳು, ದೈನಂದಿನ ಗ್ರಹಿಕೆಯ ವಿಷಯಗಳು, ದೈನಂದಿನ ಜೀವನದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ, ಭಾರತದ ಸಂವಿಧಾನ ಸ್ಥೂಲ ನೋಟದ ವಿಷಯಗಳು, ಅದೇ ರೀತಿ ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಭಾರತದ ಇತಿಹಾಸ, ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಭಾರತದ ಭೂಗೋಳ ವಿಷಯಗಳು, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ, ಕರ್ನಾಟಕದಲ್ಲಿ ಪರಿಸರ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ವಿಷಯಗಳು, ಮತ್ತು ಪತ್ರಿಕೆ 2 ಬಂದುಬಿಟ್ಟು ಸಾಮಾನ್ಯ ಕನ್ನಡ, ಇಂಗ್ಲೀಷ್ ಮತ್ತು ಗಣಕ ಯಂತ್ರ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಇದೆ. ಸೊ ಇದನ್ನು ಕೆಲವೊಂದು ಪೇಜಸ್ನ ನೋಡ್ತಾ ಹೋಗೋಣ ನಾವು. ಸೊ ಇದು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಅವರು ಇನ್ಫಾರ್ಮೇಷನ್ನ ಕೊಟ್ಟಿರೋದು. ಈ ರೀತಿ ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ, ನೀವು ನೋಡ್ತಾ ಹೋಗ್ಬೋದು. ಅಂದರೆ ಇವರು ಕ್ವಶನ್ ವೈಸ್ ಕೊಟ್ಟು ಅದಕ್ಕೆ ಸ್ವಲ್ಪ ವಿವರಣೆಯನ್ನು ಕೊಡ್ತಾ ಹೋಗಿದ್ದಾರೆ. ಸೊ ಎಲ್ಲದೂ ಕೂಡ ಅದೇ ಥರ ಇದೆ, ನೀವೇ ನೋಡ್ತಾ ಹೋಗ್ಬೋದು. ನಾನು ಪರ್ ಪೇಜ್ ತೋರಿಸ್ತಾ ಇದ್ದೀನಿ. ಸೊ ಅದೇ ರೀತಿ ಕನ್ನಡಕ್ಕೆ ಕನ್ನಡ, ಇಂಗ್ಲೀಷ್ ಇದಕ್ಕೆ ಸಂಬಂಧಪಟ್ಟಿರೋ ಹಾಗೆ ನಾವು ನೋಡ್ತಾ ಹೋಗೋಣ. ಇನ್ನು ದೈನಂದಿನ ಘಟನೆಗಳು, ಓಕೆ, ಅದನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇನ್ನು ಕನ್ನಡ, ಇಂಗ್ಲೀಷ್ ಮತ್ತು ಇದು ಕನ್ನಡಕ್ಕೆ ಸಂಬಂಧಪಟ್ಟಿರೋ ಹಾಗೆ, ಅದೇ ಕನ್ನಡಕ್ಕೆ ಸಂಬಂಧಪಟ್ಟಿರೋ ಹಾಗೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಇನ್ನು ಇಂಗ್ಲೀಷ್ಗೆ ಸಂಬಂಧಪಟ್ಟಿರೋ ಹಾಗೆ ನಾವು ನೋಡ್ತಾ ಹೋಗೋಣ. ಇದು ಇಂಗ್ಲೀಷ್ಗೆ ಸಂಬಂಧಪಟ್ಟಿರೋ ಹಾಗೆ.
ಸೊ ಇನ್ನು ಕಂಪ್ಯೂಟರ್ ನೋಡಿರಿ, ಕಂಪ್ಯೂಟರ್ ಯಾವ ರೀತಿ ಅಂದರೆ ಕ್ವಶನ್ ವಿತ್ ಆನ್ಸರ್ ಟೈಪೇ ಇವರು ಕೊಡ್ತಾ ಹೋಗಿದ್ದಾರೆ, ಓಕೆನಾ? ಇದಿಷ್ಟು ಈ ಬುಕ್ಕಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ, ಓಕೆನಾ? ಯಾವುದಪ್ಪ ಇದು ಅಂದರೆ ಸ್ವಪ್ನ ಪಬ್ಲಿಕೇಶನ್ ಅವ್ರದ್ದು. ಸೊ ಈ ಬುಕ್ಸು ಯಾರಿಗಾದರೂ ಈ ಬುಕ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ. FREE SHIPPING ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರಲ್ಲ, ಓಕೆನಾ ಫ್ರೆಂಡ್ಸ್? ಇದು ಬಂದುಬಿಟ್ಟು ಎಲ್ಲರೂ ಕೂಡ ಕಾಸ್ಟ್ ಎಷ್ಟು, ಕಾಸ್ಟ್ ಎಷ್ಟು ಅಂತ ಕೇಳ್ತಾರೆ. 795 ಇದೆ. ಸೊ 750 ಕೊಟ್ಟು ಪ್ಲಸ್ FREE SHIPPING ಕೊಡ್ತಾ ಇದ್ದೀವಿ. ಆದಷ್ಟು ಬೇಗ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? 760 ಕೊಟ್ಟು ಪ್ಲಸ್ FREE SHIPPING ಕೊಡ್ತಾ ಇದ್ದೀವಿ, ಓಕೆನಾ? 760 ಕೊಟ್ಟು ಪ್ಲಸ್ FREE SHIPPING ಕೊಡ್ತಾ ಇದ್ದೀವಿ. ಸೊ ಈ ಬುಕ್ ಬೇಕು ಅಂದರೆ ನೀವು ಮೆಸೇಜು ಕೂಡ ಮಾಡ್ಬೋದು. ಯಾವ ರೀತಿ ಕಳಿಸ್ಕೊಡ್ತೀರಾ ಅಂದರೆ ಕೆಲವೊಬ್ಬರು ಕೇಳ್ತಾ ಇದ್ದೀರಾ, ಥ್ರೂ ಪೋಸ್ಟ್ ಮುಖಾಂತರನೇ ಕಳಿಸ್ಕೊಡೋದು, ಓಕೆ? ನಿಮ್ಮ ಮನೆಗೆ ಬಂದು ತಲುಪುತ್ತೆ. ನೀವು ಅಮೌಂಟ ಸ್ಕ್ರೀನ್ಶಾಟ್ ಮಾಡಿ, ಓಕೆ? ನಾವೇನಾದರೂ ಫೋನ್ ರಿಸೀವ್ ಮಾಡಲ್ಲ ಅಂದರೆ ಅಮೌಂಟ ಸ್ಕ್ರೀನ್ಶಾಟ್ ಹಾಕಿ, ಓಕೆ? ನಿಮ್ಮ address, phone number, pin code ಕಳಿಸಿ. ನಮ್ಮ ನಂಬರ್ನ ಸೇವ್ ಮಾಡ್ಕೊಳ್ಳಿ. ರೆಗ್ಯುಲರಾಗಿ ಅಪ್ಡೇಟ್ ಬರ್ತಾ ಹೋಗುತ್ತೆ. ಎಲ್ಲ ಎಕ್ಸಾಮ್ಗೂ ಸಂಬಂಧಪಟ್ಟ ಹಾಗೆ ಬುಕ್ಸ್ ಇರ್ಬೋದು ಅಥವಾ ಬೇರೆ ಇನ್ಫಾರ್ಮೇಷನ್ ಇರ್ಬೋದು, ಓಕೆ? ಎಜುಕೇಷನ್ ರಿಲೇಟೆಡು ಆ ಎಲ್ಲ ಇನ್ಫಾರ್ಮೇಷನ್ನು ಕೂಡ ಅಪ್ಡೇಟ್ ಬರ್ತಾ ಹೋಗುತ್ತೆ, ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.